ಟನ್ ಕನ್ನಡ ವಾಹಿನಿಗೆ ಸ್ವಾಗತ ಚಾಮರಾಜನಗರ ವಿವಿಧತೆಯಲ್ಲಿ ಏಕತೆ ಸಾರಿದ ಮರ್ಸಿ ಪಬ್ಲಿಕ್ ಶಾಲೆಯ ಇಫ್ತಾರ್ ಕೂಟ ಜಿಲ್ಲಾಧಿಕಾರಿ ಶಿಲ್ಪನಾ ಗವಿಮತ ನಗರದ ಮರ್ಸಿ ಪಬ್ಲಿಕ್ ಶಾಲೆಯಲ್ಲಿ ಪವಿತ್ರ ರಂಜಾನ್ ಪ್ರಯುಕ್ತ ಸೌಹಾರ್ದತೆಯ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿ ತಮ್ಮ ಅನುಭವ ಹಂಚಿಕೊಂಡು ವಿವರಿಸಿದರು ರಂಜಾನ್ ತಿಂಗಳಲ್ಲಿ ಇಡೀ ದಿನ ಹಸಿದುಕೊಂಡು ಉಪವಾಸ ಇದ್ದು ಉಪವಾಸ ಬಿಡುವ ಸಂದರ್ಭ ಇಫ್ತಾರ್ ಕೂಟ ಇದರಲ್ಲಿ ಇತರೆ ಸಮುದಾಯದವರೆಗೂ ಆಹ್ವಾನ ನೀಡಿ ಇಸ್ಲಾಂ ಸಾಲತನ ಸಾರಿರುವುದು ನಿಜಕ್ಕೂ ಸಂತೋಷ ತಂದಿದೆ ಹಾಗಾಗಿ ದೇಶದಲ್ಲಿರುವ ವಿವಿಧತೆಯಲ್ಲಿ ಏಕತೆ ಸಾರುವ ವೇದಿಕೆಯಾಗಿದೆ ಇದೇ ರೀತಿ ದೇಶದಲ್ಲಿ ಎಲ್ಲ ಧರ್ಮದವರು ಒಗ್ಗೂಡಿ ಭಾವೈಕತೆಯಿಂದ ಪರಸ್ಪರವಾಗಿ ಪ್ರೀತಿ ವಿಶ್ವಾಸದಿಂದ ಜೀವನ ಸಾಗಿದರೆ ಮಾತ್ರ ದೇಶ ಅಭಿವೃದ್ಧಿ ಸಾಗುತ್ತದೆ ಎಂದು ಅಭಿಪ್ರಾಯ ಮಂಡಿಸಿದರು ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಉಡೇರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ಬಿ ಟಿ ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್ ಚೂಡಾಧ್ಯಕ್ಷ ಮಹಮ್ಮದ್ ಅಸ್ಗರ್ सार्वजनिक शिक्षण इलाखे उप रामचंद्र राजे अर क्षेत्र शिक्षण शिक्षणाधिकारी हनुमशे वैद्याधिकारी डाक्टर महेश मुस्लिम कारी कामिल नयी उल अख् महमद रफीक सिद्दीकी डाक्टर बसवराजेंद्र वकील राजेंद्र नगर सभा नगरसभा सदस्यरा उल्ला मोहम्मद अमीक मर्शी पब्लिक शाले अध्यक्ष मुजाहि अहमद सिद्दीक अहमद सदस्य सदस्यर खान ಸ್ಕೇಟಿಂಗ್ ತರಬೇತಿದಾರ ಮುಸಾವಿರ್ ಪಾಸಾ ಟಿಪ್ಪು ಅಸೋಸಿಯೇಷನ್ ಅಧ್ಯಕ್ಷ ಜಾವಿದ್ ಅನ್ಸರ್ ಖಾನ್ ಮುಖ್ಯ ಶಿಕ್ಷಕ ಚಂದ್ರಶೇಖರ್ ಹಾಗೂ ಶಿಕ್ಷಕರು ವಿದ್ಯಾರ್ಥಿಗಳು ಪೋಷಕರು ಭಾಗವಹಿಸಿದರು ಮೊದಲನೇದಾಗಿ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಒಂದು ವಿನೂತನ ಒಂದು ಅನುಭವ ನಮಗೆಲ್ಲ ನಮಗೆ ಕೂಡ ಅನೇಕ ಮುಸ್ಲಿಂ ಫ್ರೆಂಡ್ಸ್ ಇದ್ದಾಗ ಪ್ರತಿ ಹಬ್ಬದಲ್ಲಿ ಕೂಡ ಬಿರಿಯಾನಿ ಮತ್ತು ಸ್ವೀಟ್ಸು ಎಲ್ಲ ತಂದು ಕೊಡ್ತಿರ್ತಾರೆ ಮರ್ಸಿ ಸ್ಕೂಲ್ನಲ್ಲಿ ಇವತ್ತೊಂದು ದಿನ ಒಂದು ಅಚ್ಚುಕಟ್ಟಾದ ತುಂಬ ಅರ್ಥಪೂರ್ಣ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ ಎಲ್ಲ ಹಬ್ಬನೂ ಎಲ್ಲರೂ ಸೇರಿ ಒಂದು ಸೆಲೆಬ್ರೇಟ್ ಮಾಡಿದಾಗ ಅದರ ಎಫೆಕ್ಟೇ ಬೇರೆ ಇರುತ್ತೆ ಸೊ ನಾನು ಈಗಾಗಲೇ ಹೇಳಿದಂಗೆ ಯುನಿಟಿ ಇನ್ ಡೈವರ್ಸಿಟಿ ಅನೇಕತೆಯಲ್ಲಿ ಕತೆ ಈ ರೀತಿ ಎಲ್ಲರೂ ಒಬ್ರಿಗೊಬ್ಬರು ಅಣ್ಣ ತಮ್ಮಂದಿರೋ ಕತೆ ಇದ್ದರೆ ಖಂಡಿತ ನಮ್ಮ ದೇಶ ಕೂಡ ಮುಂದುವರಿಯುತ್ತೆ ಇನ್ನೂ ಮುಂದುವರಿಯುತ್ತೆ ಸೊ ಮರ್ಸಿ ಶಾಲೆಯವರಿಗೆ ಮತ್ತು ಎಲ್ಲ ನಮ್ಮ ಬಾಂಧವರಿಗೆ ಇವತ್ತಿನ ದಿನದ ಅನುಭವಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಣ್ಣ ಮಕ್ಕಳು ಕೂಡ ತುಂಬ ಒಂದು ಸೆಲ್ಫ್ ಡಿಸಿಪ್ಲಿನ್ ಮತ್ತು ಫೋಕಸ್ನಿಂದ ಬೆಳಗ್ಗೆಯಿಂದ ಊಟನೂ ಮಾಡಿದೆ ನೀರು ಕೂಡಿದೆ ಆದರೂ ಆ್ಯಕ್ಟಿವ್ ಆಗೇ ಇದ್ದು ಇವಾಗ ಒಂದು ಏನು ಸೇವಿಸ್ತಾ ಇದ್ದರು ಅದನ್ನು ನೋಡಿ ತುಂಬ ಸಂತೋಷ ಆಯಿತು ಸೊ ಇದೇ ಸಂದೇಶ ಯಾವತ್ತಿದ್ರೂ ಯಾವುದೇ ಧರ್ಮ ಇರ್ಬೋದು ಯಾವುದೇ ಜಾತಿ ಇರ್ಬೋದು ನಾವೆಲ್ಲ ಭಾರತೀಯರು ಅದೇ ರೀತಿ ಒಗ್ಗಟ್ಟಾಗಿದ್ದಾಗ ಮಾತ್ರ ಎಲ್ಲರಿಗೂ ಒಳ್ಳೆಯದು ದೇಶಕ್ಕೆ ಕೂಡ Okay.